ರಾಜ್ಯ ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದೆ ಕುರ್ಚಿ ಕಿತ್ತಾಟ. ನಾನು ಸಿದ್ದರಾಮಯ್ಯ ಏನ್ ಮಾತಾಡಿದೀವಿ ಅಂತ ನನಗ್ ಗೊತ್ತು. ದೆಹಲಿಗೆ ಹೋಗೋಕ್ಕೂ ಮುಂಚೆ ಡಿಸಿಎಂ ಡಿಕೆಶಿ ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವಿಬ್ರು ಕದ್ದು ಮುಚ್ಚಿ ಮಾತಾಡ್ಕೊಂಡಿಲ್ಲ, ಗೊಂದಲ ಏನು, ಗೊಂದಲ ಯಾವುದು ಕೂಡ ಇಲ್ಲ, ಬೇರೆಯವರಿಗೆ ಗೊಂದಲ ಇರಬಹುದು ಅಂತ ಹೇಳ್ತಿದ್ದಾರೆ. ನಾನು ಸಿದ್ದರಾಮಯ್ಯ ಏನೇನ್ ಮಾತಾಡ್ಕೊಂಡಿದೀವಿ ಅಂತ ನನಗ್ ಗೊತ್ತು. ದೆಹಲಿಗೆ ತೆರಳೋಕ್ಕೂ ಮುಂಚೆ ಡಿಸಿಎಂ ಡಿಕೆಶಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವಿಬ್ರು ಕೂಡ ಕದ್ದು ಮುಚ್ಚಿ ಏನ್ ಮಾತಾಡ್ಕೊಂಡಿಲ್ಲ, ನೇರ ನೇರ ಮಾತಾಡ್ಕೊಂಡಿದೀವಿ, ಯಾವುದೇ ರೀತಿಯಾದಂತಹ ಗೊಂದಲ ಇಲ್ಲ ಅಂತ ಹೇಳ್ತಿದ್ದಾರೆ. ಬೇರೆಯವ್ರಿಗೆ ಗೊಂದಲ ಇರಬಹುದು, ಆದ್ರೆ ನಮ್ಗೆ ಯಾವುದೇ ರೀತಿಯಾದಂತಹ ಗೊಂದಲ ಇಲ್ಲ. ನಮ್ ವರಿಷ್ಠರು ಮಾತನಾಡ್ಕೊಂಡಿದೀವಿ, ದೆಹಲಿಗೆ ಹೋದ್ಮೇಲೆ ಎಲ್ಲರನ್ನೂ ಕೂಡ ಭೇಟಿ ಮಾಡ್ತೀನಿ. ಅಧಿಕಾರ ಹಂಚಿಕೆ ಸಂಬಂಧ ಡಿಸಿಎಂ ಡಿಕೆ ಓಪನ್ ಟಾಕ್ ಮಾಡಿರುವಂತದ್ದು. ನಿಜಕ್ಕೂ ಕೂಡ ಗೊಂದಲ ಇದೆ ಅಥವಾ ಡಿಸಿಎಂ ಡಿಕೆಶಿ ಅವ್ರಿಗೂ ಕೂಡ ಆಸೆ ಇದೆ, ಸಿಎಂ ಪಟ್ಟದ ಆಸೆ ಇದೆ, ಅದಕ್ಕಾಗಿ ಆ ಸಿಎಂ ಸಿದ್ದರಾಮಯ್ಯನವರು ಏನು ಕೂಡ ಮಾತನಾಡ್ತಿಲ್ಲ. ಈ ರೀತಿಯಾದಂತಹ ಪ್ರಶ್ನೆಗಳು ಎಲ್ಲರಲ್ಲಿ ಕೂಡ ಕಾಡ್ತಾ ಇತ್ತು. ಆದ್ರೆ D C M D K Shi ಅವರು ಮಾತನಾಡ್ತಿರೋದನ್ನ ನೋಡಿದ್ರೆ ಇದೆಷ್ಟು ಸೀರಿಯಸ್ ಮ್ಯಾಟರ್ ಅಲ್ವಾ ಅಂತ ಅನ್ನಿಸ್ತಿದೆ. ಅಂದ್ರೆ D C M D K Shi ಅವರು ನಾವೇನ್ ಕದ್ದು ಮುಚ್ಚಿ ಏನು ಮಾತಾಡ್ಕೊಂಡಿಲ್ಲ, ಎಲ್ಲ ಓಪನ್ ಆಗಿ ಮಾತಾಡ್ಕೊಂಡಿದೀವಿ, ನಮಗೆ ಕ್ಲಾರಿಟಿ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾಕೆ ಕ್ಲಾರಿಟಿ ಹೊರಗಡೆ ಕಾಣಿಸ್ತಾ ಇಲ್ಲ? ಯಾಕೆ ಸಾಕಷ್ಟು ಗೊಂದಲಗಳು ಹುಟ್ಕೋತಾ ಇದೆ? ಹಾಗಿದ್ರೆ ಇವತ್ತು ಸಭೆಯಲ್ಲಿ ಭಾಗಿಯಾಗದೆ ದೆಹಲಿಗೆ ಹೋಗ್ತಾ ಇರುವಂತದ್ದು ಯಾಕೆ? ಇನ್ನು ಕೆಲವೊಂದ್ ಕಡೆ ಹೇಳ್ತಾರೆ ಯಾವುದು ಕೂಡ ಅಷ್ಟು ಈಸಿಯಾಗಿ ಸಿಗೋದಿಲ್ಲ ಅಂತ ಕೂಡ ಹೇಳುವಂಥದ್ದು. ಪ್ರತಿದಿನ ಕಷ್ಟದ ದಿನವೇ ಆಗಿರುತ್ತೆ, ಯಾವುದು ಕೂಡ ಸುಲಭವಾಗಿ ಆಗುವಂಥದ್ದಲ್ಲ. ಯಾಕೆ ಹೇಳಿದ್ರು ಈ ರೀತಿಯಾಗಿ? ಹಾಗಿದ್ರೆ ಡಿಸಿಎಂ ಡಿಕೆ ಮಾರ್ಮಿಕ ಮಾತನ್ನ ಆಡಿ ಕೆಲವೊಂದಷ್ಟು ವಿಚಾರಗಳಿಗೆ ಕ್ಲಾರಿಟಿಯನ್ನ ಕೊಡದೆ ಹೋಗ್ತಿದ್ದಾರಾ? ಹಾಗಿದ್ರೆ ಪ್ರತಿದಿನ ಸಂತೋಷದ ದಿನಾನೇ ಅಂತ ಹೇಳ್ತಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು. ದೆಹಲಿಗೆ ಹೋಗೋಕ್ಕೂ ಮುಂಚೆ ಡಿಸಿಎಂ ಡಿ ಕೆ she ಅವರು ಮಾತನಾಡಿದಂತ ಮಾತುಗಳು ಇಷ್ಟು. ಒಂದ್ ಕಡೆ ಹೇಳ್ತಾರೆ ಸಿಎಂ ಸಿದ್ದರಾಮಯ್ಯನವ್ರ ಜೊತೆ ನಾವು ಕ್ಲಾರಿಟಿ ಇದೆ, ನಮಗೆ ಕ್ಲಾರಿಟಿ ಇದೆ, ಇದ್ರಲ್ಲಿ ಯಾವ ಗೊಂದಲ, ನಮ್ಮ ಮಧ್ಯೆ ಏನು ಗೊಂದಲ ಇಲ್ವಲ್ಲ ಅಂತಿದ್ದಾರೆ. ಇನ್ನು ಹೈಕಮಾಂಡ್ನವ್ರ ಜೊತೆ ನಾನು ಮಾತುಕತೆ ಚರ್ಚೆ ಎಲ್ಲವನ್ನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಿರುವಂತದ್ದು.
ಒಳ್ಳೇದೇ. ಪ್ರತಿದಿನನೂ ಸಂತೋಷನೇ, ಪ್ರತಿದಿನನೂ ಸಂತೋಷದ ದಿನನೇ, ಪ್ರತಿದಿನನೂ ಕಷ್ಟದ ದಿನನೇ. ಯಾವುದು ಏನು ಇಲ್ಲ. ಪ್ರತಿದಿನನೂ ಜನರನ್ನ ಸಮಸ್ಯೆನ ಬಗೆಹರಿಸ್ಬೇಕಾದ್ರೆ ಅನೇಕ ಕಷ್ಟಗಳು, ತಾರತಮ್ಯಗಳು ಇದ್ದೇ ಇರ್ತವೆ. ಅಡಕುಗಳು, ತೊಡಕುಗಳು ಇದ್ದೇ ಇರ್ತವೆ. ಟೀಕೆಗಳು ಬರ್ತಾನೆ ಇರ್ತದೆ. ಟೀಕೆಗಳನ್ನ ಎದುರಿಸಲೇಬೇಕು. ನಮ್ಮ ಕೆಲಸ ಮುಂದುವರ್ಸ್ಬೇಕು. ಇಲ್ಲ, ಯಾರಿಗೂ ಬೇರೆಯವ್ರಿಗಿರ್ಬೋದು, ನನಗೆ ಯಾವ ಗೊಂದಲನೂ ಇಲ್ಲ. ನೋಡ್ರಿ, ನಾನು ಸಿದ್ದರಾಮಯ್ಯನವರು ಏನ್ ಮಾತಾಡಿದೀವಿ ನನಗೆ ಗೊತ್ತು. ನಾವಿಬ್ಬರೇ ಕದ್ದು ಮುಚ್ಚಿ ಮಾತಾಡ್ಕೊಂಡಿಲ್ಲ. ನಮ್ಮ ಪಕ್ಷದ ವರಿಷ್ಠರು ನಾವು ಎಲ್ಲ ಸೇರಿ ಮಾತಾಡ್ತೀವಿ. ಆ ಮಾತು ಪ್ರಕಾರ ಇಬ್ರು ನಾವು ಮಾತಾಡ್ಕೊಂಡಿದ್ದೀವಿ. ಬೇರೆಯವರೆಲ್ಲ ಇದಕ್ಕೆ ಟೆನ್ಷನ್ ತಗೊಳ್ಳೋದು, ಸ್ಟೇಟ್ಮೆಂಟ್ ಕೊಡೋದ್ರಿಂದ ಯಾರಿಗೂ ಏನೂ ಪ್ರಯೋಜನ ಆಗೋದಿಲ್ಲ. ಯಾರಿಗೂ ಏನು ಪ್ರಯೋಜನ ಇಲ್ಲ. ಅವ್ರು ಯಾರಾದ್ರೂ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರೆ ನನ್ನ ಪರ ಕೊಡ್ತಾ ಇರ್ಬೋದು, ನನ್ನ ವಿರುದ್ಧ ಕೊಡ್ತಾ ಇರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಯಾರೇ ಇರ್ಬೋದು. ಪಾರ್ಟಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳೇ ಹೊರತು ಪಾರ್ಟಿ ಒಳ್ಳೇದು ಮಾಡೋ ಸ್ಟೇಟ್ಮೆಂಟ್ ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಒಳ್ಳೇದು ಅಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳಿದ್ದಾರೆ.
ಎಸ್, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಗೆ ನೀಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಗೋವಿಂದ್ ಎಸ್. ಗೋವಿಂದ್, ಎಲ್ಲೋ ಒಂದ್ ಕಡೆ ಮತ್ತೊಂದ್ ರೀತಿಯ ಗೊಂದಲಕ್ಕೆ ಎಡೆ ಮಾಡಿಕೊಟ್ರಾ ಡಿ ಸಿ ಎಂ ಅವರು, ಅಥವಾ ಏನ್ ಕ್ಲಾರಿಟಿ ಕೊಟ್ರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಗಾಯತ್ರಿ, ಈ ಹಿಂದೆ ಕೂಡ D C M D K Shivakumar ಅವರು ಅಧಿಕಾರ ಹಂಚಿಕೆ ಸೂತ್ರ ವಿಚಾರ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಮಾತನಾಡಿದ್ರು. ಇವತ್ತು ಕೂಡ ದೆಹಲಿಗೆ ತೆರಳುವ ಮುನ್ನ D C M D K Shivakumar ಇದೇ ಮಾತನ್ನ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ನನ್ನ ಮತ್ತು ಸಿದ್ದರಾಮಯ್ಯ ನಡುವೆ ಆಗಿರುವಂತ ಒಪ್ಪಂದ ನಮಗ್ ಮಾತ್ರ ಗೊತ್ತು, ಯಾಕಂದ್ರೆ ಇದಾಗಿರುವಂತದ್ದು ಎ I C C ವರಿಷ್ಠರ ಮುಂದೆ ಈ ಒಂದು ಚರ್ಚೆ ಆಗಿದೆ. ಹಾಗಾಗಿ ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ಏನೇ ಏನು ಕೂಡ ನಾನು ಬಹಿರಂಗವಾಗಿ ಮಾತನಾಡೋದಿಲ್ಲ, ಅದು ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತನಾಡ್ತೀನಿ ಅಂತೇಳಿ D C M D K Shivakumar ಅವರು ಇವತ್ತು ಮತ್ತೆ ಅಧಿಕಾರ ಹಂಚಿಕೆ ಸೂತ್ರ ವಿಚಾರ ಸಂಬಂಧಪಟ್ಟಂತೆ ಓಪನ್ ಆಗಿ ಮಾತಾಡಿರುವಂತದ್ದು. ಈ ಮೂಲಕ ಸಿದ್ದರಾಮಯ್ಯ ವಿಚಾರ ಸಂಬಂಧಪಟ್ಟಂತೆ ಎಲ್ಲೋ ಒಂದ್ ಕಡೆ ಅವರು ಅತ್ಯಾಪ್ತ ಬಳಗದವರು ಒಂದ್ ಕಡೆ ಮಾತನಾಡ್ತಿದ್ರು ಮತ್ತು ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಒಂದ್ ರೀತಿಯ ಆಶ್ಚರ್ಯ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಐದು ವರ್ಷ ಕೂಡ ಏನು ಇರುವಂತ ಕಾಲಾವಧಿ ಏನಿದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಹೈಕಮಾಂಡ್ ನಾಯಕರು ಕೂಡ ಒಪ್ಕೊಂಡಿದ್ದಾರೆ ಅಂತೇಳಿ ಈ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಈ ಒಂದು ಹೇಳಿಕೆ ವಿಚಾರ ಸಂಬಂಧಪಟ್ಟಂತೆ D C M D K Shivakumar ಬೆಂಬಲ ಕೂಡ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಈ ಒಂದು ಹೇಳಿಕೆ ಬೆನ್ನಲ್ಲೇ ಇವತ್ತು ದೆಹಲಿಗೆ ತೆರಳುವ ಮುನ್ನ D C M D K Shivakumar ಅವರು ಓಪನ್ ಆಗಿ ಮಾತನಾಡಿದ್ದಾರೆ. ಅಂದ್ರೆ ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ಏನ್ ಚರ್ಚೆ ಆಗಿದೆ ಇದೆಲ್ಲವೂ ಕೂಡ ನನ್ನ ಮತ್ತು ಸಿದ್ದರಾಮಯ್ಯ ನಡುವೆ ಆಗಿದೆ ಮತ್ತು ಎ I C ಸಿಯ ವರಿಷ್ಠರ ಮುಂದೆ ಎಲ್ಲಾ ವಿಚಾರ ಕೂಡ ಚರ್ಚೆ ಆಗಿದೆ ಅನ್ನೋದು ಕೂಡ ನನಗೆ ಗೊತ್ತಿದೆ. ನನಗೆ ಪ್ರತಿದಿನವೂ ಕೂಡ ಶುಭ ದಿನ, ನಾನು ಕಷ್ಟಪಡ್ತೀನಿ ಅಂತೇಳಿ ಈ ರೀತಿ ಹೇಳಿಕೆ ಕೊಡುವ ಮೂಲಕ ಎಲ್ಲೋ ಒಂದ್ ಕಡೆ ಅಧಿಕಾರ ಹಂಚಿಕೆ ಸೂತ್ರ ವಿಚಾರ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ವಿರುದ್ಧ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಈಗ ಏನು ಯುದ್ಧಕ್ಕೆ ಇಳಿದಂತೆ ಕಾಣಿಸ್ತಿದೆ. ಹಾಗಾಗಿ ಈಗ ಏನು ದೆಹಲಿಗೆ ತೆರಳ್ತಾ ಇದ್ರೆ ಇವತ್ತು ಸಂಜೆ ವೇಳೆಗೆ ಎ I C C ನಾಯಕರನ್ನ ಭೇಟಿ ಮಾಡ್ತಾರೆ. ಭೇಟಿಯಾದಂತ ಸಂದರ್ಭದಲ್ಲಿ ಎ I C C ನಾಯಕರು ನನಗೆ ಕೊಟ್ಟಂತ ಮಾತೇನಿದೆ ಅದನ್ನ ಉಳಿಸ್ಕೊಳ್ಳಿ ಅಂತ ಹೇಳಿ ಎ I C C ನಾಯಕರಿಗೆ ತಮ್ಮ ಒತ್ತಡ ತಂತ್ರವನ್ನ ಹಾಕೋದಕ್ಕೆ ಎಲ್ಲೋ ಒಂದ್ ಕಡೆ D C M D K Shivakumar ಅವರು ಮುಂದಾದಂತೆ ಕಾಣಿಸ್ತಿದೆ. ಹಾಗಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಈಗ ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ಏನು ಗುದ್ದಾಟ ನಡೀತಿದೆ, ಇದು ಮತ್ತಷ್ಟು ತಾರಕಕ್ಕೇರೋದು ಬಹುತೇಕವಾಗಿ ಖಚಿತ ಅಂತ ಕೂಡ ಹೇಳಲಾಗ್ತಿದೆ. ಗಾಯತ್ರಿ.
ಎಸ್, ಹಾಗ್ ನೋಡ್ಕೊಂಡ್ರೆ ಹೈಕಮಾಂಡ್ ಎಲ್ಲೂ ಕೂಡ ಎಷ್ಟೊಂದು ಬಾರಿ ಪ್ರಯತ್ನ ಪಟ್ಟಿದ್ದಾರೆ D C M D K ಅವರು. ಯಾಕೆ ವಿಚಾರದಲ್ಲಿ ಹೈಕಮಾಂಡ್ ಸೈಲೆಂಟ್ ಆಗಿದೆ? ಎಲ್ಲೋ ಒಂದ್ ಕಡೆ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರೇ ಮುಂದುವರಿಲಿ ಅನ್ನುವಂತ ಆಸೆ ಇದೆಯಾ ಅಂತ ಸಾಕಷ್ಟು ಪ್ರಶ್ನೆಗಳು ಮೂಡುತ್ತೆ.
Gayatri, ಇದೇ ಒಂದು ವಿಚಾರ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಹಲವು ನಾಯಕರು ನೇರವಾದಂತ ಪ್ರಶ್ನೆಯನ್ನ ಹಾಕ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ಸೂತ್ರ ಆಗಿರುವಂತದ್ದು ಸತ್ಯನಾ ನಿಮ್ಮ ಒಂದು ದೆಹಲಿ ಅಂಗಳದಲ್ಲಿ, ಇದನ್ನ ಸ್ಪಷ್ಟಪಡಿಸಿ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಒಂದು ಗೊಂದಲದ ಸ್ಥಿತಿ ನಿರ್ಮಾಣ ಆಗಿದೆ. ಡಿ ಸಿ ಎಂ ಅವರು ಏನು D K Shivakumar C M ಆಗ್ತಾರಾ ಅಥವಾ ಸಿದ್ದರಾಮಯ್ಯ ಅವರೇ ಮುಂದುವರಿತಾರಾ, ಈ ಎಲ್ಲಾ ವಿಚಾರ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರ ಮಧ್ಯಪ್ರವೇಶಕ್ಕೆ ಪದೇ ಪದೇ ಆಗ್ರಹ ಮಾಡ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರು ಮೌನಕ್ಕೆ ಶರಣಾಗಿದ್ದಾರೆ. ಅದರಲ್ಲೂ ಕೂಡ I C C ನಾಯಕ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅಧಿಕಾರ ಹಂಚಿಕೆ ಫೈಟ್ ವಿಚಾರ ಸಂಬಂಧಪಟ್ಟಂತೆ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಚರ್ಚೆ ಆಗ್ತಿದ್ರು ಕೂಡ ಎಲ್ಲವೂ ಕೂಡ I C C ನಾಯಕ ಅಂದ್ರೆ rahul gandhi ಅವರು ಚರ್ಚೆ ಮಾಡ್ತಾರೆ, rahul gandhi ಅವರು ಅಂತಿಮವಾದಂತ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದನ್ನ ಈ ಪದೇ ಪದೇ ಹೇಳ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ಕರ್ನಾಟಕ ಸರ್ಕಾರ ವಿಚಾರ ಸಂಬಂಧಪಟ್ಟಂತೆ rahul gandhi ಅವರು ಎಲ್ಲಾ ಮಾಹಿತಿಯನ್ನು ತರಿಸ್ಕೊಂಡ್ರು ಕೂಡ ಸಿದ್ದರಾಮಯ್ಯ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಸಾಫ್ಟ್ ಕಾರ್ನರ್ ಆದಂತೆ ಕಾಣಿಸ್ತಿದೆ. ಹಾಗಾಗಿ D C M D K Shivakumar ಅವರು ಪದೇ ಪದೇ ಎಲ್ಲಾ ರೀತಿಯ ಒತ್ತಡ ತಂತ್ರವನ್ನ ಹಾಕ್ತಿದ್ರು ಕೂಡ D C M D K Shivakumar ಪರವಾಗಿ rahul gandhi ಅವರು ಕೂಡ ಎಲ್ಲೂ ಮಾತನಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಒಂದು ರೀತಿಯ ಓಪನ್ ಆಗಿ D C M D K Shivakumar ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ನನ್ನ ಮತ್ತು ಸಿದ್ದರಾಮಯ್ಯ ನಡುವೆ ಆಗಿರುವಂತಹ ಒಪ್ಪಂದ ನಮ್ ನನಗ್ ಮಾತ್ರ ಗೊತ್ತು, ಆದ್ರೆ ಈ ಎಲ್ಲಾ ವಿಚಾರ ಕೂಡ ವರಿಷ್ಠರ ಮುಂದೆ ಚರ್ಚೆ ಆಗಿದೆ ಅಂತೇಳಿ ಮತ್ತೊಂದು ರೀತಿಯ ಹೇಳಿಕೆಗಳನ್ನ ಕೊಟ್ ಕೊಟ್ಟಿರುವಂತದ್ದು. ಹಾಗಾಗಿ ದೆಹಲಿಗೆ ತೆರಳುವ ಮುನ್ನವೇ D C M D K Shivakumar ಈ ರೀತಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ ಕೊಟ್ಟಿರೋದು ನೋಡಿದ್ರೆ ಸಹಜವಾಗಿ ಎಲ್ಲೋ ಒಂದ್ ಕಡೆ ಎ ಸಿ ಸಿ ನಾಯಕರ ಮುಂದೆ ಈ ರೀತಿ ಒತ್ತಡ ತಂತ್ರವನ್ನ ದೊಡ್ಡ ಮಟ್ಟಿಗೆ ಹಾಕೋದು ಬಹುತೇಕ ಖಚಿತ ಆಗಿರುವಂತದ್ದು. ಹಾಗಾಗಿ ಕಾದ್ ನೋಡ್ಬೇಕಾಗುತ್ತೆ. ರಾಜ್ಯ ಕಾಂಗ್ರೆಸ್ ನಡೆದು ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಬಜೆಟ್ ಪೂರ್ವಭಾವಿ ಸಭೆಯನ್ನ ಮುಖ್ಯಮಂತ್ರಿಗಳು ಆರಂಭಿಸಿದ್ರೆ, ಮತ್ತೊಂದು ಕಡೆ ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ಕೋಲ್ಡ್ ವಾರ್ ಕೂಡ ಈಗಷ್ಟೇ ಶುರು, ಮತ್ತೊಂದು ಸುತ್ತಿನ ಹೋರಾಟ ಶುರುವಾಗಿದೆ ಅಂತ ಕಾಣಿಸ್ತಾ ಇದೆ. ಗಾಯತ್ರಿ.
ಎಸ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ ಗೋವಿಂದ್ ಸರ್. ಎಸ್, ನಮ್ಮ ಪ್ರತಿನಿಧಿ ಹೇಳ್ದ ಹಾಗೆ ಈ ರೀತಿಯಾದಂತಹ ಗೊಂದಲಗಳು ಇನ್ನೂ ಕೂಡ ಬಗೆಹರಿತಾ ಇಲ್ಲ ಅಂತಾನೆ ಹೇಳಬಹುದು. ಮತ್ತೊಂದು ರೀತಿಯಾದಂತಹ ಹೊಸ ಚರ್ಚೆಯನ್ನ ದಿನದಿಂದ ದಿನಕ್ಕೆ ನಾಯಕರು ಹುಟ್ಟಾಕ್ತಿದ್ದಾರೆ.